ಸರ್, ನಾನು ಇಲ್ಲಿ ಬರೋದು ಮುಂಚೆ ತುಂಬ ನೋವಿತ್ತು, ಬೆನ್ನು ಬೆನ್ನು ನೋವು, ಕಾಲು ನೋವು ಎಲ್ಲ ಇತ್ತು ಸರ್.
ಹಾ,
ನನಗೆ ಅಲ್ಲಿ ಯಾರೋ ಒಬ್ಬರು ಹೇಳಿದರು ಈ ಅಡ್ರೆಸ್ಗೆ ಹೋಗಿ ಅಂತ. ನಾನು ಬರೋದು ಮುಂಚೆ ತುಂಬ ನೋವಿತ್ತು ನನಗೆ, ಕುತ್ಕೊಳ್ಳೋಕ್ಕೂ ಆಗ್ತಾ ಇರಲಿಲ್ಲ, ಮಲಿಕೊಳ್ಳೋಕ್ಕೂ ಆಗ್ತಾ ಇರಲಿಲ್ಲ. ಮಲಿಕೊಂಡೆ ಊಟ ತಿಂಡಿ ಎಲ್ಲ ಮಾಡ್ತಾಯಿದ್ದೆ, ಅಮ್ಮ ಮಾಡಿಸ್ತಾಯಿದ್ರು. ಆವಾಗ ಯಾರೋ ಇಲ್ಲಿ ಅಡ್ರೆಸ್ ಹೇಳಿದರು ಸರ್. ಇಲ್ಲಿ ಬಂದು ಬಂದು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ ತಕ್ಷಣ ನನಗೆ ನೋವು ಎಲ್ಲ ತುಂಬ ಕಮ್ಮಿ ಆಯಿತು. ಇವತ್ತಿಗೆ ಟೆನ್ ಡೇಸ್ ಲಾಸ್ಟ್. ನಾನು ಓಡಾಡ್ತಾ ಇದ್ದೀನಿ, ನಡೀತಾ ಇದ್ದೀನಿ, ಕೂತ್ಕೊಂಡೇ ಊಟ ಮಾಡ್ತೀನಿ ಟೇಬಲ್ ಮೇಲೆ, ಚೇರ್ ಮೇಲೆ ಎಲ್ಲ. ಪರವಾಗಿಲ್ಲ ಸರ್. ಎಷ್ಟೋ
ನಿಮ್ಗೆ ಆಪರೇಷನ್ ಮಾಡಿಸ್ಬೇಕು ಅಂತ ಹೇಳಿದ್ರಲ್ವಾ, ಈಗ ಏನ್ ಅನ್ಸ್ತಾ ಇದೆ ನಿಮ್ಗೆ?
ಹಾಂ ಅಲ್ಲಿ ಅಲ್ಲಿ ತೋರಿಸಿದ್ದೆ, ಆಪ್ರೇಷನ್ ಮಾಡಿಸಿ ಅಂದರು. ಬೇರೆ ಕಡೆ ಎಲ್ಲ ರಿಪೋರ್ಟ್ ಕಳಿಸಿದ್ದೆ. ಅವರು ಎಲ್ಲಿ ಕಳಿಸಿದ್ರು ನೀವು ಒಂದು ಮೂರು ತಿಂಗಳು ರೆಸ್ಟ್ ಮಾಡ್ಕೊಂಡು ಆಮೇಲೆ ಆಪ್ರೇಷನ್ ಮಾಡಿ ಅಂತಲೇ ಹೇಳಿದರು ಸರ್, ಎಲ್ಲಿ ನೋಡಿದ್ರು. ಈಗ ಇಲ್ಲಿ ಬಂದ್ರಲ್ಲ, ಆವಾಗಲಿಂದ ಆಪ್ರೇಷನ್ ಏನು ಇದಿಲ್ಲ, ನೋವು ಎಲ್ಲ ಕಮ್ಮಿ ಇದೆ ಸರ್. ಯಾರಾದರೂ ಇದ್ದರೆ ಈ ಥರ ಬನ್ನಿ, ಈ ಅಡ್ರೆಸ್ಗೆ ಬನ್ನಿ ತೋರಿಸಿ.
ಮೇಡಮ್, ಈ ತರ ನೋವು ಪಡ್ತಿರ್ತಾರಲ್ಲ ಜನಗಳು, ಅವ್ರಿಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಾ?
ಹಾಂ, ನಾನು ಏನು ಹೇಳೋದು ಇಷ್ಟಪಡೋಣ ಅಂದರೆ, ನನಗೆ ನೋಡಿದರೆ ನನಗೆ ವಾಸಿಯಾಗಿದೆ ತುಂಬ, ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ವಾಸಿಯಾಗಿದೆ. ನೋವು ಏನೂ ಇಲ್ಲ. ಟ್ರೀಟ್ಮೆಂಟ್ ಇಲ್ಲಿ ಚೆನ್ನಾಗಿ ಮಾಡಿಸ್ತಾ ಇದ್ದಾರೆ. ಟ್ರೀಟ್ಮೆಂಟ್ ತುಂಬ ತುಂಬ ಡಾಕ್ಟ್ರು ಪರವಾಗಿಲ್ಲ. ಡಾಕ್ಟ್ರು ನಮಗೆ ಮನೆಯಲ್ಲಿ ಅಣ್ಣ ಅವ್ರು ನೋಡ್ಕೋತಾರೆ, ಆ ಥರ ಎಲ್ಲ ಟ್ರೀಟ್ಮೆಂಟ್ ಮಾಡ್ತಾರೆ ಸರ್. ನಮ್ಮ ಡಾಕ್ಟ್ರಿಗೆ ತುಂಬ thanks. ಈ ಅಡ್ರೆಸ್ಗೆ ಯಾರಾದರೂ ಇರಲಿ, ನೀವು ಬಂದು ಇಲ್ಲಿ ತೋರಿಸಿ, ಎಲ್ಲ ಇದ್ದಾರೆ, ನಿಮಗೆ ದೇವ್ರು ಚೆನ್ನಾಗಿ ಮಾಡ್ತಾನೆ, ಡಾಕ್ಟ್ರಿಗೂ ಚೆನ್ನಾಗಿಟ್ಟಿರಲಿ. ನಂದಂತೂ ಪ್ರೇಯರ್ ತುಂಬ ಇದೆ ಅವ್ರ ಮೇಲೆ. ಈ ಅಡ್ರೆಸ್ಗೆ ಎಲ್ಲರೂ ಖಂಡಿತ ಬಂದು ಇಲ್ಲಿ ತೋರಿಸಿ, ಇಲ್ಲಿ ಎಲ್ಲ ವಾಸಿ ಆಗುತ್ತೆ.